ಗುಡ್ ಮಾರ್ನಿಂಗ್. ಕೆಲಸ ಎಲ್ಲ ಆಯಿತು, ನೀರು ಕುಡಿತಾ ಇದ್ದೀನಿ. ನಮ್ಮ ಸಿಂಬ ಇವತ್ತು ಒಳಗಡೆ ಇದ್ದಾನೆ, ಎಷ್ಟು ಕರೆದ್ರೂ ಹೊರಗಡೆ ಬರ್ತಾನೇ ಇಲ್ಲ. ಹಾಗಾಗಿ ನಾನು ಸುಮ್ಮನಾದೆ. ಆ ಕಟ್ಟೆ ಮೇಲೆ ಕೂರ್ತಾನೆ, ಇದ್ರದ್ದು ಏಣಿ ಮೆಟ್ಲ ಮೇಲೆ ಕೂರ್ತಾನೆ, ಇಲ್ಲಾಂದರೆ ದಿವಾನದ ಕೆಳಗಡೆ ಕುತ್ಕೊತಾನೆ. ನಾನು ಸುಮ್ಮನಾದೆ, ಯಾಕೋ ಅವನಿಗೆ ಬೇಜಾರಾಗಿದೆ ಅನಿಸುತ್ತೆ ಅಂತ. ಅವ್ನು ಹಾಗೇನಾದ್ರು ತುಂಬ ಬೇಜಾರಾದಾಗ ಹಂಗೆ ಒಳಗೆ ಬಂದುಬಿಡ್ತಾನೆ, ಎಷ್ಟು ಹೊರಗೆ ಕಳಿಸಿದ್ರು ಹೊರಗೆ ಹೋಗೋದಿಲ್ಲ. ಹಾಗಾಗಿ ನಾನು ಸುಮ್ಮನಾದೆ. ನಿನ್ನೆ ಸಂಜೆ ಆಗಿತ್ತು, ಏಳುವರೆ ಎಂಟು ಗಂಟೆ ಅಲ್ಲ ಸಾರಿ ಏಳು ಗಂಟೆ ಆಗಿತ್ತು. ಏಳು ಆಗಿರಲಿಲ್ಲ, ನಮ್ಮ ಮನೆಯವ್ರು ಬಂದಿದ್ದ ದಿನ ಏಳು ಗಂಟೆಗೆ ಬೇಗ ಬಂದರು ಅವರು. ಆರೂವರೆ ಟೈಮ್ ಅನಿಸುತ್ತೆ. ಅದು ಅದು ಜೋರಾಗಿ ಪಟಾಕಿ ಹೊಡೆದ್ರು. ಹೊಡೆದ ತಕ್ಷಣ ನಾನು ಒಂದ್ಸಲ ಹೆದರದೆ. ಆಮೇಲೆ ಜೋರಾಗಿ ಕೂಗೋಕೆ ಶುರು ಮಾಡಿದ್ರು. ಥಂಡಿ ಆದ ಹಂಗಾಗಿದೆ, ಸಾರಿ. ಆಮೇಲೆ ನಾನು ಹೊರಗೆ ಬಂದು ನಿಂತ್ಕೊಂಡು ನೋಡಿದೆ, ಎಂತ ಒಂಥರ ಕೂಗ್ತಾಯಿದ್ರು. ಆಮೇಲೆ ನೋಡಿದ್ರೆ ಅದು ಗಡಿಮಾರಿ ಅಂತ ಇರುತ್ತೆ ಗೊತ್ತಾ, ಅದನ್ನು ಒಂದು ಊರಿಂದ ಇನ್ನೊಂದು ಊರಿಗೆ ಬಿಡ್ತಾರೆ. ಮೊನ್ನೆ ರಾತ್ರಿ ಹತ್ತು ಗಂಟೆ ಅಷ್ಟೊತ್ತಿಗೆ ಹಾಗೇನೆ ಪಟಾಕಿ ಹೊಡೆದ್ರು. ನಾನು ಅಂದೆ, ಈ ಇವರು ಅಂದರು ಹತ್ತು ಗಂಟೆ ಆಗಿತ್ತು, ಇವು ಎಂತಕ್ಕೆ ಇಷ್ಟೊತ್ತಿಗೆ ಪಟಾಕಿ ಹೊಡಿತಾರೆ ಅಂತ. ಒಂದೇ ಸಲ ಡಮ್ ಅಂದಾಗ ಹೆದರಿಕೆ ಆಗುತ್ತಲ್ಲ. ನಾನು ಜಸ್ಟ್ ಅವಾಗಷ್ಟೇ ಮಲಗಿದ್ದೆ ಅಷ್ಟೇ. ಅದು ಬೇರೆ ಊರವ್ರು ತಂದು ಇಲ್ಲಿ ನಮ್ಮೂರಿಗೆ ಬಿಟ್ಟು ಹೋಗಿದ್ದಾರೆ. ನಮ್ಮೂರವರು ನಿನ್ನೆ ತಗೊಂಡೋಗಿ ಎಲ್ಲಿ ಬಿಟ್ಟರೋ ನನಗೂ ಗೊತ್ತಿಲ್ಲ. ನಾನು ಅದು ನಾನು ಯಾವತ್ತೂ ನೋಡಿಲ್ಲ ಆ ಥರ ಗಡಿ ಮಾರಿನ ಬಿಡೋದು. ಆಮೇಲೆ ನಮ್ಮ ಅಮ್ಮ ಫೋನ್ ಮಾಡಿದ್ರು ಅಷ್ಟೊತ್ತಿಗೆ, ಹಿಂಗೆ ಬಿಡ್ತಾ ಇದ್ದಾರೆ ಅಂತ. ಅದು ಸಿರ್ಸಿ ತನಕ ಹೋಗುತ್ತೆ ಅಂತ ಹೇಳಿದ್ರು. ಸಿರ್ಸಿ ಲಾಸ್ಟ್ ಅಂತೆ, ಸಿರ್ಸಿ ಮಾರಿ ಇದೆಯಲ್ಲ ಅದು ಗಡಿ ಮಾರಿ ಅಂತಾರಂತ. ನನಗೂ ಗೊತ್ತಿಲ್ಲ, ಅಮ್ಮ ಹೇಳಿದ್ದು. ನಾನು ತಪ್ಪು ಆಗಿರ್ಬೋದು, ಯಾರಾದ್ರಿಗಾರು ಅದ್ರ ಬಗ್ಗೆ ಗೊತ್ತಿದ್ದರೆ. ಅಂದರೆ ಈ ಮಲ್ನಾಡು ಸೈಡವ್ರಿಗೆ ಗೊತ್ತಿರುತ್ತೆ, ರೋಡ್ ಸೈಡಿಗೆ ಮಲ್ನಾಡಲ್ಲ ಈ ಕಡೆ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಒಂದು ದೇವ್ರನ್ನ ಮಾಡಿ ಅದಕ್ಕೆಲ್ಲ ಶೃಂಗಾರ ಮಾಡಿ, ಆಮೇಲೆ ಹಳೆ ಏನಾರು ಇರ್ತಾವಲ್ಲ ಅವು ಮರ ಕೆರೆಸಿ ಅಥವಾ ಈ ಥರ ಗಡಿಗೆಗಳು ಅದೆಲ್ಲ ತೊಗೊಂಡೋಗಿ ರೋಡ್ ಸೈಡಿಗೆ ಇಡ್ತಾರೆ. ಹಿಡಿಗಳು ಆ ಥರದ್ದೆಲ್ಲ ಎಲ್ಲರೂ ಇದ್ದರೆ ತೋರಿಸ್ತೀನಿ, ಆ ಥರದ್ದೆಲ್ಲ ಇಟ್ಟಿರ್ತಾರೆ. ಆಮೇಲೆ ಅದು ರಾತ್ರಿ ಎಲ್ಲಾರು ನೋಡಿದ್ರೆ ಗೊತ್ತಿಲ್ಲದವರಿಗೆ ಹೆದರಿಕೆ ಆಗ್ಬೋದು. ಒಂದು ಬಂಡಿ ಥರ ಇರುತ್ತೆ, ಅದ್ರ ಮೇಲೆ ಕೂರಿಸಿ ಪೂಜೆ ಎಲ್ಲ ಮಾಡಿ ತೊಗೊಂಡೋಗಿ ಬಿಟ್ಟು ಬರ್ತಾರೆ. ಆ ಸಾಮಾನುಗಳೆಲ್ಲ ತೊಗೊಂಡು ಆಟೋದಲ್ಲಿ ಹೋಗಿ ಅದನ್ನು ಕೂಡ ಹಿಂಗೆ ರೋಡ್ ಸೈಡಿಗೆ ಇಡ್ತಾ ಹೋಗ್ತಾರೆ. ಹಂಗೆ ಮಾಡ್ತಾರೆ ಅದು ಒಂದು ಊರಿಂದ ಒಂದು ಊರಿಗೆ. ಅದೇನೋ ಕಾಯಿಲೆ ಅದು ಅಂತ ಅನಿಸುತ್ತೆ, ನನಗೂ ಗೊತ್ತಿಲ್ಲ ಅದಕ್ಕೆ, ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ, ಕೇಳಬೇಕು.
ಇಲ್ಲಿ ಅದೇ ನಿನ್ನೆ ಬಿಡೋಕೆ ಹೋಗಿದ್ರು. ನನಗೆ ಅವ್ರು ಕೂಗೋದು ನೋಡಿ ಒಂಥರ ಹೆದರಿಕೆ ಆಯಿತು. ರೋಡ್ ಹತ್ರ ಹೋಗಿ ನಿಂತ್ಕೊಂಡೆ. ಆಮೇಲೆ ಆ ಬಂಡಿನ ಎಳ್ಕೊಂಡು ಹೋಗೋದು ನೋಡಿದ್ಮೇಲೆ ನನಗೂ ಕೂಡ ಗೊತ್ತಾಯಿತು. ಆಮೇಲೆ ನಮ್ಮಲ್ಲಿ ಅವಾಗ ಜಾನ್ವರಿಗೆಲ್ಲ ಕಾಯಿಲೆ ಬರ್ತಿತ್ತಲ್ಲ, ಅವಾಗ ಊರಿಂದ ಆಚೆಗೆ ಮನೆಯವರ ಎಲ್ಲರ ಹತ್ರ ಅಕ್ಕಿ ಮತ್ತು ಅದು ಏನೇನೋ ಹಾಕಿಸ್ಕೊಂಡು, ದುಡ್ಡು ಅಂದರೆ ಕಾಯಿನ್ಗಳು ಹಾಕಿಸ್ಕೊಂಡು ಒಂದು ಗಂಟು ಕಟ್ತಾಯಿದ್ರು. ಅದೆಲ್ಲ ಇವಾಗ ಮಾಡೋದೇ ಇಲ್ಲ. ಗಂಟು ಕಟ್ಟಿ ಊರಿಂದ ಹೊರಗೆ, ಈಗ ನಮ್ಮನೆ ಲಾಸ್ಟ್ ಆಗಿತ್ತು ಅವಾಗ, ನಮ್ಮನೆ ಪಕ್ಕ ಒಂದು ಮರ ಇತ್ತು, ಇದ್ರದ್ದು ಮರ, ಗಾಳಿ ಮರ ಅಂತ, ಅಲ್ಲಿ ಕಟ್ಟೋರು. ನಮ್ಮ ರೋಡ್ ಸೈಡಿಗೆ ಸುಮಾರು ಗಾಳಿ ಮರಗಳಿದ್ವು, ಇವಾಗಿಲ್ಲ, ಎಲ್ಲ ಹೋಗಿದ್ದಾವೆ. ಆ ಮರಕ್ಕೆ ಕಟ್ಟೋರು, ನಂಗೆ ನೆನಪಿದೆ. ನಾವು ಅದರಲ್ಲಿ ದುಡ್ಡು ಬೀಳ್ತಿತ್ತಲ್ಲ ಅವಾಗೆಲ್ಲ, ನಾವು ಸಣ್ಣರಲ್ಲ, ಸ್ಕೂಲಿಗೆ ಅದರಿಂದ ದುಡ್ಡನ್ನು ಆರಿಸ್ಕೊಂಡು ಅಂಗಡಿ ಕೊಟ್ಟು ಏನಾದ್ರು ತಿಂತಾಯಿದ್ವಿ. ಹಂಗೆ ಮಾಡ್ಬೋದೇನೋ ಗೊತ್ತಿಲ್ಲ, ನಾವಂತೂ ಹಂಗೆ ಮಾಡ್ತಾಯಿದ್ವಿ ನೋಡಿ. ಒಂದು ಹುಲ್ಲಿನ ಇದರಲ್ಲಿ ಕಟ್ಟೋರು, ಎಷ್ಟು ಚೆನ್ನಾಗಿ ಕಟ್ಟೋರು ಗೊತ್ತಾ. ಎಲ್ಲರೂ ನಮ್ಮ ಅಮ್ಮನ ಹತ್ರ ಊರಿಗೆ ಹೋದಾಗ ನಿಮಗೆ ಕೇಳ್ತೀನಿ ಅದು ಏನು ಎತ್ತ ಅಂತ. ನನಗೂ ಅದು ಈಗ ಇವತ್ತು ಅದನ್ನ ಇನ್ನೇ ಎಳ್ಕೊಂಡು ಹೋದ್ರಲ್ಲ ಅವಾಗ ನೆನಪಾಯ್ತು. ಅದೇ ನಮ್ಮ ಮನೆಯವ್ರು ಅಂತ ಇದ್ರು, ಇನ್ನೂ ನಮ್ಮ ದೇಶದಲ್ಲಿ ಆ ಸಂಪ್ರದಾಯಗಳನ್ನೆಲ್ಲ ನಂಬಿ ನಡೆಸ್ತಾರಲ್ಲ, ಅದಕ್ಕೆ ಖುಷಿ ಆಗುತ್ತೆ. ಅಂದರೆ ಈ ವಿಷಯ ಸಣ್ಣದೇ, ಆದರೆ ನನಗೆ ನಿನ್ನೆ ಅವರು ಹಂಗೆ ಮಾಡಿದಾಗ ಖುಷಿ, ಅದು ನೋಡಿದಾಗ ನಂಗೆ ಖುಷಿ ಅನ್ನಿಸ್ತು, ಇನ್ನೂ ನಾ ಸಂಪ್ರದಾಯನ ಪಾಲಿಸ್ತಾ ಇದ್ದಾರಲ್ವಾ ಅಂತ ಹೇಳಿ. ನೋಡಿ, ಈಗ ನಾನು ಅದು ಹೇಳ್ದೆ ಅಲ್ಲ, ಜಾನ್ವರಿಗೆಲ್ಲ ಕಾಯಿಲೆ ಬರುತ್ತೆ ಅಂತ, ಮಳೆಗಾಲದ ಟೈಮಲ್ಲೇ ಅನಿಸುತ್ತೆ. ಎಲ್ಲರ ಮನೆಯಿಂದನೂ ಎತ್ಬಿಟ್ಟು ಅದನ್ನು ಆ ಥರ ಕಟ್ತಾಯಿದ್ರು. ದೇವ್ರಿಗೆ ಹರಕೆ ಕಟ್ಟೋದು ಅನ್ಸುತ್ತೆ ಅದು, ಆ ಥರ ಕಟ್ತಾಯಿದ್ರು. ಅದೆಲ್ಲ ಮರ್ ಈಗ ಹೋಗ್ಬಿಟ್ಟಿದೆ ನೋಡಿ. ಇನ್ನು ನೆಕ್ಸ್ಟ್ ಮಕ್ಕಳಿಗೆಲ್ಲ ನೆನಪೇ ಇರಲ್ಲ, ಯಾಕಂದರೆ ನೋಡಿರಲ್ಲ, ನೋಡದೇ ಇದ್ದರೆ ಹೆಂಗೆ ನೆನಪಿರುತ್ತೆ. ಹಾಗೆ ಒಂಥರ ನಮ್ಮ ಹಳೆಯ ಸಂಪ್ರದಾಯಗಳೆಲ್ಲ ಇನ್ನೂ ಆದರೂ ಅದನ್ನು ಉಳಿಸ್ಕೊಂಡು ಹೋಗ್ತಾರಲ್ಲ, ಅದನ್ನು ನೋಡಿದಾಗ ಖುಷಿ ಅನಿಸುತ್ತೆ. ನಮ್ಮ ಸಿಂಬ ಒಳಗಿರೋದಕ್ಕೆ ಹಕ್ಕಿಗಳೆಲ್ಲ ಬಂದು, ನಮ್ಮ ಸಿಂಬನೇ ಏನೂ ಮಾಡಲ್ಲ, ಒಂದು ತಟ್ಟೆಲಿರೋ ಅನ್ನನೂ ತಿನ್ನಕ್ಕೆ ಬರ್ತವೆ. ಈ ಹಕ್ಕಿ ಬರುತ್ತೆ, ಒಂದು ಅದೊಂದು ಹಕ್ಕಿ ಬರೋದಪ್ಪ, ಅದು ಯಾಕೋ ಬರ್ತಾನೆ ಇಲ್ಲ. ನಮ್ಮನೆಯವ್ರು ಯಾವಾಗಲೂ ಅನ್ನೋರು ನಮ್ಮನೆ ಹಕ್ಕಿ ಬರೋ ಬ ನಮ್ಮನೆ ಹಕ್ಕಿ ಅನ್ನೋರು. ಅದಕ್ಕೆ ಸಿಂಬ ಬಿಟ್ಟಿರೋ ಅನ್ನನೆಲ್ಲ ತಿನ್ನಕ್ಕೆ ಬರ್ತಾ ಇತ್ತು. ನಾನು ಹಿಂಗೆ ಮಾತಾಡ್ತಾ ಇದ್ದೀನಿ ಅಂದರೆ ಸಿಂಬ ಇಲ್ಲೇ ಇರ್ತಾನೆ. ನೀರು ಕುಡ್ದಿಲ್ಲ, ನೀರು ಕುಡ್ತೀನಿ. ಬೆಳಗ್ಗೆ ನಂಗೆ ಯಾಕೋ ಥಂಡಿ ಥಂಡಿ ಆಗೋಕ್ಕಾಗ್ಬಿಟ್ಟಿದೆ ಇವಾಗ. ಒಂದು ಐದಾರು ಸೀನಿದ ಮೇಲೆ ಒಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ. ಐದಾರಲ್ಲ, ಒಂದು ಇಪ್ಪತ್ತೈದು ಸೀನಿದ ಮೇಲೆ ಸಮಾಧಾನ ಅನಿಸುತ್ತೆ. ಆವಾಗ ಒಂದು ಸ್ವಲ್ಪ ಮೂಗಲೆಲ್ಲ ನೀರು ನೀರು ಥರ ಬರುತ್ತೆ. ಹೋಗಿದ್ಯಾ ದಬ್ಬೆ, ಮತ್ತೊಂದು ಥರ ಹಕ್ಕಿ ಬಂದಿದೆಯಪ್ಪ ಇಲ್ಲಿ. ಓಹೋ, ಸೂಜಿ ಮೆಣಸಾಗಿದೆಯಾ? ಸೂಜಿ ಮೆಣಸನ್ನ ತಿನ್ನೋದಕ್ಕೆ ಬಂದಿದೆ. ನಾನು ಗಿಡದೊಳಗೆ ಎಂತ ಮಾಡ್ತಾ ಇದೆ ಅಂತ ಹೇಳಿ ನಾನು ಕೊಯ್ದೆ ಸುಮಾರು ದಿನ ಆಯಿತಾ. ಕಾಗೆ ತಿನ್ನೋದು ಗೊತ್ತಿತ್ತು, ಅದು ನಂಗೆ ಈ ಹಕ್ಕಿ ತಿನ್ನೋದು ಗೊತ್ತಿಲ್ಲ. ತಿಂದು ಹಾರು ಹೋಗಾಯ್ತು. ನಾನು ಕೊಯ್ದೆ ಸುಮಾರು ದಿನ ಸೂಜಿ ಮೆಣಸನ್ನ, ಕೊಯ್ಬೇಕು ಇವತ್ತಾದರೂ. ಸಣ್ಣದಿಲ್ಲ, ದೊಡ್ಡ ದೊಡ್ಡದಿದೆ. ತಿಂಡಿ ಇವತ್ತು ಪಡ್ಡು, ಪಡ್ಡು ಮಾಡಿ ಕಾಯಿ ಚಟ್ನಿ ಮಾಡ್ತೀನಿ. ನಮ್ಮ ಮನೆಯವರೇ ಯಾಕೋ ಹೇಳಿದ್ರಪ್ಪ ಪಡ್ಡು ಮಾಡು ಅಂತ ಹೇಳಿ, ದೋಸೆ ಹಿಟ್ಟಿತ್ತಾ ಅದಕ್ಕೆ ಪಡ್ಡು ಮಾಡು ಅಂತ ಹೇಳಿದ್ದಾರೆ. ಇವತ್ತು ತಿಂಡಿ ಅದೇನೆ. ಮಧ್ಯಾಹ್ನ ಅಡುಗೆ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಸುಮಾರು ಹಕ್ಕಿ ಬರ್ತವೆ ಇಲ್ಲಿ ನಮ್ಮನೆ ಹತ್ರ. ನಾನು ಅಯ್ಯೋ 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 ಒಂದು ಐದಾರು ಥರದ ಹಕ್ಕಿ ಇದ್ದಾವೆ. ಹಾಂ, ಮೂರು ಥರದ ಹಕ್ಕಿ ಇದ್ದಾವೆ, ಐದಲ್ಲ ನಾಲ್ಕು ಹಕ್ಕಿ ಇದ್ದಾವೆ ಇಲ್ಲಿ.
ನಿಂಬೆಹಣ್ಣು, ಚೂರೇ ಉಪ್ಪು, ನೀರು ಹಾಕ್ಕೊಂಡು ಕುಡಿತಾ ಇದ್ದೀನಿ. ನಮ್ಮ ತೋಟದಲ್ಲೇ ನಿಂಬೆಹಣ್ಣು ಸಿಗ್ತಾ ಇದೆಯಾ, ಹಾಗಾಗಿ ಕುಡಿಬೇಕಂತ ತುಂಬ ಒಳ್ಳೇದಂತ. ನಾನು ಹಿಂಗೆ ಯಾವುದೋ ವೀಡಿಯೋ ನೋಡಿದ್ದೆ ಆವಾಗ, ನಾನು ತುಂಬ ಕುಡಿತಾ ಇದ್ದೆ ಇದನ್ನು. ಇದು ಯಾರೋ ನಂಗೆ ಅವಾಗ ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳಿದರು ಮದುವೆಕ್ಕಿಂತ ಮುಂಚೆ. ಮದುವೆ ಆದಮೇಲೆ ತುಂಬ ವರ್ಷ ಕುಡಿದೆ, ಆಮೇಲೆ ಬಿಟ್ಟಿದ್ದೆ. ಇವಾಗ ನಮ್ಮದೇ ನಿಂಬೆಹಣ್ಣು ಸಿಗ್ತಾ ಇದೆಯಲ್ಲ, ಹಾಗಾಗಿ ಕುಡಿತಾ ಇದ್ದೀನಿ. ಒಂಥರ ಚೆನ್ನಾಗಿ ಅನಿಸುತ್ತೆ, ಹುಳಿ ಹುಳಿ ಉಪ್ಪು ಉಪ್ಪು ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಬಾ, ಹೊರಗೆ ಬಿಡ್ತೀನಿ, ಬಾ ಬಾ ಬಾ. ಯಾಕೆ?
ಇವತ್ತು ವೀಡಿಯೋನ ಪೂರ್ತಿಯಾಗಿ ನೋಡಿ. ನಾವು ಅಂದ್ಕೊಂಡೇ ಇರಲಿಲ್ಲ, ಆ ಥರ ಆಯಿತು. ಏನು ಅನ್ನೋದನ್ನು ನೋಡಿ ನೀವು ಗೊತ್ತಾಗುತ್ತೆ. ನಾನು ಬೆಳಗ್ಗೆನೇ ಪಪ್ಪಾಯ ಇತ್ತು, ಅದನ್ನು ಕೂಡ ಹೆಚ್ಚಿ ಇಟ್ಟರೆ ತಿಂಡಿ ಜೊತೆಗೂ ತಿಂತಾರೆ ನಮ್ಮ ಮನೆಯವರು. ಅವ್ರಿಗೆ ತುಂಬ ಇಷ್ಟ ಪಪ್ಪಾಯ. ಸ್ವಲ್ಪ ಹಣ್ಣಾಗಿಬಿಟ್ಟಿತ್ತು, ಹಾಗಾಗಿ ಅದನ್ನು ಪೀಲ್ ಮಾಡಿಬಿಟ್ಟು ಈಗ ಹೆಚ್ಚಿ ಈ ಥರ ಇಡ್ತಾ ಇದ್ದೀನಿ. ಟೀ ಎಲ್ಲ ಕುಡ್ದಾಯಿತು ನಂದು. ಈಗ ಪಡ್ಡಿಗೆ ನಾನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅದು ಎಲ್ಲ ಒಗ್ಗರಣೆ ಹಾಕಿ ಹಾಕ್ತಾರಂತೆ, ಅಂದರೆ ಸ್ವಲ್ಪ ಒಗ್ಗರಣೆಯಲ್ಲಿ ಬೇಯಿಸಿ ಹಾಕ್ತಾರಂತೆ. ನನಗೆ ಅದು ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ನಾನು ಈ ಥರನೇ ಮಾಡ್ತೀನಿ. ನನಗೆ ಪಡ್ಡಿನ ಒಳಗೇ ಬೇಯಬೇಕು, ಅದು ಆವಾಗ ಚೆನ್ನಾಗಿರುತ್ತೆ. ನಾನೇನು ಪಡ್ಡಿಗೆ ಅಂತ ಹಿಟ್ಟು ಮಾಡಿರಲ್ಲ, ದೋಸೆ ಹಿಟ್ಟೇನಾದರೂ ಉಳಿದಿರುತ್ತಲ್ವ, ಆವಾಗ ನಾನು ಪಡ್ಡಿನ ಹಿಟ್ಟು ಮಾಡ್ತೀನಿ. ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ಕೂಡ ತುರಿದು ಹಾಕ್ಬೋ ಹಾಕ್ತೀನಿ, ಆದರೆ ನನ್ನ ಹತ್ರ ಕ್ಯಾರೆಟ್ ಇರಲಿಲ್ಲ. ಕೆಲವೊಬ್ಬರು ಸಬ್ಬಸಿಗೆ ಸೊಪ್ಪು ಕೂಡ ಹಾಕ್ತಾರೆ, ನನಗೆ ಸಬ್ಬಸಿಗೆ ಸೊಪ್ಪು ಅಂದರೆ ಇಷ್ಟ ಇಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ದೋಸೆ ಹಿಟ್ಟು ಪೂರ್ತಿ ಹಾಕೋದು ಬೇಡ ಅಂತ ಹಾಗೆ ಇಟ್ಟೆ. ಯಾಕಂದರೆ ಅದು ಈರುಳ್ಳಿ ಹಾಕಿದ್ಮೇಲೆ ಸಂಜೆಗೆ ಮತ್ತೇನಾದರೂ ಹಿಟ್ಟು ಉಳೀತು ಅಂದರೆ ತಿನ್ನೋಕ್ಕೆ ಬರಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಸ್ವಲ್ಪಕ್ಕೆ ಮಾತ್ರ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸನ್ನು ಹಾಕ್ಬೋದು. ನಾನು ಹಸಿಮೆಣಸು ನಂಗೆ ಅಷ್ಟು ಇಷ್ಟ ಆಗಲ್ಲ, ಅದು ಅವಾಗವಾಗ ಖಾರ ಖಾರ ಸಿಕ್ಕರೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನೀವು ಏನು ಬೇಕೋ ಅದನ್ನೆಲ್ಲದನ್ನು ಹಾಕ್ಕೊಳ್ಳಿ. ಹಾಗೆ ಚಟ್ನಿ ಕೂಡ ಆಯಿತು. ಚಟ್ನಿಗೆ ಒಂದು ಒಳ್ಳೆಯ ಒಗ್ಗರಣೆ ಕೂಡ ಹಾಕಿದೆ. ನಾನು ಯಾವತ್ತೂ ಇಷ್ಟು ಬೇಗ ಅಡುಗೆಗೆಲ್ಲ ರೆಡಿ ಮಾಡ್ಕೊಳೋದಿಲ್ಲ. ಇವತ್ತೇನೋ ಗೊತ್ತಿಲ್ಲ, ನಾನು ಸಾಂಬಾರಿಗೂ ಅತ್ಲಾಗ ಹುರ್ಕೊಂಬಿಡೋಣ, ಬೇಗ ಕೆಲಸ ಆಯಿತು ಅಂತ ಹೇಳಿ ಸಾಂಬಾರಿಗೂ ಕೂಡ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಟೊಮೆಟೊ ಈರುಳ್ಳಿ ಎಲ್ಲ ಹೆಚ್ಚ್ತಾ ಇದ್ದೀನಿ. ಅಂದರೆ ಪಡ್ಡಿಗೆ ಈರುಳ್ಳಿ ಹೆಚ್ಚಿದ್ದೆ ಅಲ್ವಾ, ಆವಾಗಲೇ ಈರುಳ್ಳಿನ ಜಾಸ್ತಿ ಉಳಿದಿತ್ತು, ಹಾಗಾಗಿ ಸಾಂಬಾರಿಗೂ ಅತ್ಲಾಗೆ ಹುರ್ಕೊಳ್ಳೋಣ ಅಂತ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಮಾತ್ರ ಸಾಂಬಾರು ಮಾಡೋಣ ಅಂತ, ಬೀಟ್ರೋಟ್ ಸಾಂಬಾರು ಮಾಡೋಣ ಅಂತ. ಬೀಟ್ರೋಟ್ ಸಾಂಬಾರು ಊಟ ಮಾಡಿದೆ ತುಂಬ ದಿನ ಆಗಿತ್ತು ಕೂಡ, ನನಗೆ ತುಂಬ ಇಷ್ಟ ಅದು. ಹಾಗಾಗಿ ಅದು ಒಗ್ಗರಣೆ ಹಾಕಿದ್ದೆಲ್ಲ ಅದೇ ಸೌಟಲ್ಲೇ ಹುರಿಯೋಣ ಅಂತ ಹುರ್ಕೊತಾ ಇದ್ದೀನಿ. ಬೀಟ್ರೋಟ್ ಮಾತ್ರ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಒಂದೊಂದು ಸಲ ಬೀಟ್ರೋಟ್ ಹೆಚ್ಚಿದಾಗ ಬೀಟ್ರೋಟ್ ತಿಂದರೆ ಬ್ಲಡ್ ಆಗುತ್ತೆ ಅಂತಾರಲ್ವ, ಒಂದೊಂದು ಬೀಟ್ರೋಟಿಗೆ ನಾವೇ ಬ್ಲಡ್ ಕೊಡೋ ಥರ ಇರುತ್ತೆ. ಇವತ್ತು ಮಾತ್ರ ಬೀಟ್ರೋಟ್ ತುಂಬಾ ಚೆನ್ನಾಗಿತ್ತು. ಸಾಂಬಾರ್ಕ್ಕಿಂತನೂ ಇದ್ರದ್ದು ಪಲ್ಯ ಮಾಡಿದರೆ ಇನ್ನೂ ಚೆನ್ನಾಗಿ ಆಗ್ತಾಯಿತ್ತು. ಬೀಟ್ರೋಟ್ ಹೆಚ್ಚಷ್ಟೊತ್ತಿಗೆ ನನಗೆ ಸಾಕಪ್ಪ ಅನ್ನಿಸ್ತು, ಒಳ್ಳೆ ಮರ ಕಟ್ ಮಾಡ್ದಂಗೆ ಅನ್ನಿಸ್ತು. ಅಷ್ಟು ದೊಡ್ಡದಾಗಿತ್ತು ಮತ್ತು ಕ ತುಂಬ ಗಟ್ಟಿ ಕೂಡ ಇತ್ತು ಅದು. ನಾನಿವತ್ತು ಬೀಟ್ರೋಟ್ಗೆ ಸ್ವಲ್ಪ ಸಣ್ಣ ಸಣ್ಣ ಹೆಚ್ಚಿ ಸಾಂಬಾರು ಮಾಡೋಣ ಅಂತ ಹೆಚ್ಚ್ತಾ ಇದ್ದೀನಿ. ಆದರೆ ನಾನಿವತ್ತು ಸಾಂಬಾರೇ ಮಾಡಲಿಲ್ಲ. ವೀಡಿಯೋನ ಕೊನೆ ತನಕ ನೋಡಿ ಏನಾಯಿತು ಅನ್ನೋದು. ಒಂದೊಂದು ಸಲ ನಾವೇನೋ ಅಂದ್ಕೊತೀವಿ, ಅದು ಏನೋ ಆಗುತ್ತೆ ಅಲ್ವಾ. ಹಾಗಾಗಿ ನಮ್ಮನೆಯವರು ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಥರ ಕೊನೆಗೆ ಕಹಾನಿ ಮೇ ಟ್ವಿಸ್ಟ್ ಅವರು ಕೊಟ್ಟರು ಏನು ಅಂತ ವೀಡಿಯೋನ ಕೊನೆ ತನಕ ನೋಡಿ, ಆವಾಗ ಗೊತ್ತಾಗುತ್ತೆ.
ದಿಢೀರಂತ ದೇವಸ್ಥಾನದ ಕಡೆ ಪಯಣ ಶುರುವಾಯಿತು. ಗಣಪತಿ ಬಿಟ್ಟಿರೋದು. ನಾವು ಕಾರ್ಗಡಿಗೆ ಹೋಗೋಣ ಅಂತ ಅನ್ಕೊಂಡ್ವಿ. ನಮ್ಮನೆಯವರು ಒಂದು ಜಾಗಕ್ಕೆ ಎರಡು ಮೂರು ಸಲ ಹೇಳಿದ್ದಾರೆ. ನಾನು ನಿನ್ನೆ ಹೇಳ್ದೆ ಗೊತ್ತಾ, ರಾತ್ರಿ ಗಡಿ ಮಾರಿ ಬಿಡ್ತಾರೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಇದೆ ಅಷ್ಟೇ ಇದಾವಲ್ಲ ರೀ. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ ಅದೇನೆ, ನಮ್ಮನೆಯವರು ನಾನು ನಿನ್ನೆ ರಾತ್ರಿ ಅದನ್ನೇ ಮಾತಾಡಿದ್ವಲ್ಲ ರೀ, ಇನ್ನೂ ಆ ಇದನ್ನು ಉಳಿಸ್ಕೊಳ್ತಾ ಇದ್ದಾರಲ್ಲ ಅಂತ. ನಮ್ಮನೆಯವ್ರು ತಿಂಡಿಗೆ ಬರೋದ್ಕಿಂತ ಮುಂಚೆ ಫೋನ್ ಮಾಡಿದ್ರು, ಆಮೇಲೆ ಇಲ್ಲ ಬಿಡು ಮನೆಗೆ ಬಂದೆ ಮಾತಾಡ್ತೀನಿ ಅಂತ ಹೇಳಿ ಕಟ್ ಮಾಡಿದ್ರು. ನಾನು ಯಾವತ್ತೂ ಸಾಂಬಾರ್ ಗಿಂಬಾರಿಗೆಲ್ಲ ಅಷ್ಟು ಬೇಗ ರೆಡಿ ಮಾಡ್ಕೊಂಡೇ ಇರೋಳು. ಇವ್ರು ಬರೋದು ಸ್ವಲ್ಪ ಲೇಟೇ ಆಯ್ತಾ, ಹಂಗಾಗಿ ನಾನು ಸಾಂಬಾರ್ ಗಿಂಬಾರಿಗೆಲ್ಲ ರೆಡಿ ಮಾಡ್ಕೊಬಿಟ್ಟೆ. ಇವ್ರು ಬಂದರೆಲ್ಲ ಇಲ್ಲ ಒಂದು ಜಾಗಕ್ಕೆ ಹೋಗ್ ಹೋಗೋಣ ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದೀವಿ. ಅದನ್ನ ನಾನು ಎರಡು ಸಲನೂ ಕ್ಯಾನ್ಸಲ್ ಮಾಡಿದೆ. ಅದನ್ನ ಆ ಜಾಗಕ್ಕೆ ಹೋದಾಗ ಹೇಳ್ತೀನಿ, ಅಥವಾ ಆ ವಿಡಿಯೋ ಮುಂಚೆ ಬರುತ್ತಾ ಈ ವಿಡಿಯೋ ಮುಂಚೆ ಬರುತ್ತಾ ನನಗೆ ಗೊತ್ತಿಲ್ಲ.
ಈ ವಿಡಿಯೋ ಬಂದರೆ ಹೇಳ್ತೀನಿ, ಇಲ್ಲ ಆ ವಿಡಿಯೋನೇ ಮುಂಚೆ ಬಂದರೆ ಅದರಲ್ಲೇ ಹೇಳ್ತೀನಿ, ಅದರಲ್ಲೂ ಮತ್ತೊಂದು ಸಲ ಹೇಳಿರ್ತೀನಿ. ಹೋಗೋಣ ಹೋಗೋಣ ಅಂತ ಹೇಳಿದ್ರು. ಅದು ಬೇಡ ಅಂತ ನಾನು ಕ್ಯಾನ್ಸಲ್ ಮಾಡಿದೆ. ಆಮೇಲೆ ಎಲ್ಲಿಗೆ ಹೋಗೋಣ ಅಂತ ಕೇಳಿದ್ರು. ನಾನು ಕಾರ್ಗಡಿಗೆ ಹೋಗದೆ ತುಂಬಾ ದಿನ ಆಗಿತ್ತು, ಹಾಗೆ ನಂದೊಂದು ಹರಕೆ ಕೂಡ ಇತ್ತು. ಅದಕ್ಕೆ ನಾನು ಕಾರ್ಗಡಿಗೆ ಹೋಗೋಣ ಅಂತ ಅಂದೆ. ಹ್ಞೂ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಜೇನ್ಕಲಮ್ಮ ಅಂತ ಒಂದು ದೇವಸ್ಥಾನ ಇದೆ, ಕೋಡೂರಲ್ಲಿ ಇದೆ, ಅಲ್ಲಿಗೂ ಹೋಗೋಣ ಅಂತ ಅವರೇ ಹೇಳಿದ್ರು. ವಾಪಸ್ ಬರ್ಬೇಕಿದ್ರೆ ಅಲ್ಲಿಗೆ ಹೋಗೋಣ ಅಂತ. ಅಲ್ಲಿ ಹೊಸ ದೇವಸ್ಥಾನ ಮಾಡಿದ್ದಾರೆ ಅಲ್ಲ, ನಾನು ತುಂಬಾ ಇದರಲ್ಲಿ ಸ್ಟೇಟಸ್ಗಳಲ್ಲೆಲ್ಲ ನೋಡ್ತಾ ಇದ್ದೆ. ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು. ವಾಪಸ್ ಬರ್ತಾ ಹೋಗೋಣ ಅಂದ್ರು. ವಾಪಸ್ ಬರ್ತಾ ಅದು ಓಪನ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಈಗ ಹೋಗ್ಬೇಕಿದ್ರೆ ಬೇಗನೆ ಹೊರಟೋಣ ಅಂತೇಳಿ ಹೊರಟ್ವಿ. ಕರೆಕ್ಟ್ ಹನ್ನೊಂದು ಕಾಲಾಗಿತ್ತು ನಾವು ಮನೆ ಬಿಟ್ಟಾಗ. ಫಸ್ಟ್ ಜೇನ್ಕಲಮ್ಮಂಗೆ ಹೋಗಿ ಆ ನಂತರ ಕಾರ್ಗಡಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿ ದಿಢೀರಂತ ನಾವು ಒಂಥರ ಟೆಂಪಲ್ ರನ್ ಮಾಡ್ತಾ ಇದೀವಿ. ಹೊಸ ಕಾರಲ್ಲಿ ಹೊಸ ಕಾರನ್ನ ಹೊಸ ಕಾರಲ್ಲಿ ಹೋಗ್ತಾ ಇದ್ದೀವಿ. ಒಮ್ಮಿನಿ ತುಂಬಾ ಚೆನ್ನಾಗಿದೆ. ಅಂದ್ರೆ ನನಗೆ ಅದು ಗೊತ್ತಾಗುತ್ತೆ ವ್ಯತ್ಯಾಸ ಸೌಂಡ್ ಅಲ್ಲಿ ಎಲ್ಲ. ನಮ್ ಸಿಂಬ ನಮ್ಮ ಮನೆಯವ್ರದ್ದು ಹಳೆ ಕಾರು ಇನ್ನು ಸುಮಾರು ದೂರ ಇರ್ತಿದ್ದಂಗೆನೆ ಗುರ್ತಿಡ್ದು ಗೇಟ್ ಹತ್ರ ಹೋಗೋನು. ಈ ಕಾರ್ ಮನೆ ಎದ್ರಿಗೆ ಬಂದ್ರೂ ಕೂಗೋದು ಇಲ್ಲ, ಅವನಿಗೂ ಗೊತ್ತಾಗಲ್ಲ. ಅಂದ್ರೆ ಸುಲ್ ಸ್ವಲ್ಪನೂ ಸೌಂಡ್ ಇಲ್ಲ ಅಲ್ಲ ರೀ. ಹಾರ್ನು ಸ್ವಲ್ಪ ಬದಲಾಗಿ ಇದೆಯಾ, ನಮ್ ಸಿಂಬಂಗ್ ಗೊತ್ತೇ ಆಗಲ್ಲ. ನಮ್ ಸಿಂಬ ಮನೆ ಒಳಗ್ ಮಲಗಿದ್ರು ಇವ್ರ ಕಾರ್ ಸೌಂಡ್ನ ಕಂಡಿಡಿಯೋನು ಲೆಕ್ಕ ಹಾಕಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳಿ. ಹಳೆ ಕಾರು ನಾನು ಈ ವಿಡಿಯೋ ಮಾಡೋ ತನಕ ಏನೂ ಇದಾಗಿಲ್ಲ, ವ್ಯಾಪಾರ ಆಗಿಲ್ಲ. ವ್ಯಾಪಾರಕ್ಕೆ ಬಿಟ್ಟಿದ್ದಾರೆ, ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಹೆಣ್ಣನ್ನ. ಯಾವ ಹುಡುಗನೂ ಅದಕ್ಕೆ ಸೆಟ್ ಸೆಟ್ ಆಗಿಲ್ಲ ಇನ್ನೂ. ಆದ್ರೂ ದಿನಕ್ಕೊಂದ್ ಎರಡ್ ಮೂರು ಬರುತ್ತೆ. ನಮ್ಮ ಮನೇಲಿ ಇಟ್ಕೊಂಡಿಲ್ಲ ನಾವು, ಅಲ್ಲಿ ಇದ್ರ ಹತ್ರನೇ ನಿಲ್ಸಿದ್ದಾರೆ. ಅದೇನದು, ಹಾ, ಅವರು ವ್ಯಾಪಾರ ಮಾಡ್ತಾರೆ, ಆ ಹಳೆ ಕಾರ್ಗಳನ್ನೆಲ್ಲ ತಂದು ಮಾಡ್ತಾರ.
ಕಾರ್ ವಾಶ್ ಹತ್ರ.
ಆ ಹುಡುಗನ ಹತ್ರನೇ ಅಲ್ಲೇ ನಿಲ್ಸಿದ್ದಾರೆ.
Second hand second hand car showroom.
ಅಲ್ಲೇ ಹಾ ಅಲ್ಲಿ ಅಲ್ಲೇ ಹುಡುಗರೆಲ್ಲ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರಿಗೂ ಅದು ಇನ್ನೂ ನಮ್ಮ ಹಳೆ ಒಮ್ಮಿನಿ ಸೆಟ್ ಆಗಿಲ್ಲ. ಆ, ಅಷ್ಟೇ, ಮತ್ತೇನೂ ಇಲ್ಲ. ಅದೇ ಬನ್ನಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಒಂಥರ ದಿಢೀರಂತ ಹೊರಟ್ವಿ ನಾವು. ಏನು ಪ್ಲಾನ್ ಇರಲಿಲ್ಲ, ಬಂದರು ಹೇಳಿದ್ರು. ಆಮೇಲೆ ನಾನು ಹಂಗೆ ತಿಂಡಿ ತಿಂದೆ, ಅವರು ನೆಲ ಒರ್ಸಕ್ ನೆಲ ಒರ್ಸಿದ್ರು. ಹಾಗಾಗಿ ಕೆಲಸನೂ ಬೇಗನೆ ಆಯಿತು. ಇವಾಗ ಅವಾಗವಾಗ ಒಂದೊಂದ್ಸಲ ನೆಲ ಒರ್ಸ್ಕೊಡ್ತಾರೆ, ಹಾಗಾಗಿ ನನ್ನ ಕೆಲಸ ಬೇಗನೆ ಆಗುತ್ತೆ. ನನಗೆ ಬೇರೆ ಕೆಲಸ ಮಾಡೋದಕ್ಕೆ ಟೈಮ್ ಸಿಗುತ್ತೆ. ಹಂಗಂತ ದಿನ ಒರ್ಸ್ಕೊಡ್ತೀನಿ ಅಂತ ತಿಳ್ಕೊಬೇಡ ಅಂತಾರೆ ನಮ್ಮ ಮನಸ್ಸಲ್ಲಿ, ನಂಗೆ ಗೊತ್ತಿಲ್ಲ ಅಂದ್ರೆ ಅನ್ಲಿ. ಆದರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ ಅದರಿಂದ. ಇಲ್ಲಾಂದ್ರೆ ನನಗೆ ಬರೀ ನಂಗೆ ಅದೇ ಕೆಲಸನೇ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ನನ್ನ ಕೆಲಸ ಆಗ್ತಾ ಇತ್ತು. ಹಾಗಾಗಿನೇ ನನಗೆ ಬೇರೆ ಏನು ಕೆಲಸಗಳು ಮಾಡ್ಕೊಳಕ್ಕೆ ಟೈಮ್ ಆಗ್ತಿರ್ಲಿಲ್ಲ. ಇವಾಗ ಸ್ವಲ್ಪ ನನಗೆ ಟೈಮ್ ಆಗ್ತಾ ಇದೆ. ಈ ವರ್ಷ ನಾವು ಮಳೆಗಾಲದಲ್ಲಿ ನೀರು ನೋಡಕ್ ಬರ್ತಿದ್ವಿ, ಅದು ಇದು ಹಾಳು ಮುಳು ಏನೇನೋ ಮಾಡ್ತಾ ಇದ್ವಿ. ಏನೂ ಈ ಸಲ ಮನೆಯಿಂದ ಹೊರಗೆ ಹೊರಡ್ಲಿಲ್ಲ ಅಲ್ಲ ರೀ, ಆ ಥರ ಮಳೆ ಆಗಿತ್ತು. ಇಲ್ಲೆಲ್ಲ ಬಂದು ನಿಂತ್ಕೊಂತಾ ಇದ್ವಿ ನಾವು. ಬ ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೆ ನಾನು.
ಜೇನ್ಕಲ್ಲಮ್ಮ ದೇವಸ್ಥಾನ ಅಂತ ಹೇಳಿದೆ ಅಲ್ಲ, ಅದು ಹೇಗೆ ಬರೋದು ಅನ್ನೋದನ್ನು ಹೇಳ್ತೀನಿ. ನೀವು ಶಿವಮೊಗ್ಗದಿಂದ ಬಂದರೆ ರಿಪ್ಪನ್ಪೇಟೆ, ರಿಪ್ಪನ್ಪೇಟೆಯಿಂದ ಕೋಡೂರು, ಕೋಡೂರಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಅಷ್ಟೇ. ರಿಪ್ಪನ್ಪೇಟೆಯಿಂದ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಅಮ್ಮನಘಟ್ಟ ಅಂತ ಊರ ಹೆಸರು, ದೇವ್ರ ಹೆಸರು ಜೇನುಕಲ್ಲಮ್ಮ ಅಂತ ನೋಡಿ. ಇಲ್ಲೇ ಇದೆ, ಪೆಟ್ರೋಲ್ ಬಂಕ್ ಇದೆ. ಅಲ್ಲಿಂದ ಈಗ ಹೀಗೆ ರೈಟಿಗೆ ಹೋದರೆ ಬರುತ್ತೆ. ಇದು ನನ್ನ ಕಸಿನ್ ಅವ್ರದ್ದೇ ಪೆಟ್ರೋಲ್ ಬಂಕ್ ಇದೆ. ಇದೊಂದು ಲ್ಯಾಂಡ್ ಮಾರ್ಕ್ ಥರ ಆಗುತ್ತೆ ನಿಮಗೆ. ನೀವೇನಾದರೂ ಶಿವಮೊಗ್ಗದಲ್ಲಿರೋರು ಯಾರಾದರೂ ಬಂದಿಲ್ಲ ಅಂದರೆ ಖಂಡಿತ ಬನ್ನಿ. ನವರಾತ್ರಿ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ವೀಡಿಯೋ ನವರಾತ್ರಿ ಒಳಗಡೆನೇ ಪೋಸ್ಟ್ ಆದರೆ ಖಂಡಿತ ಬನ್ನಿ. ನವರಾತ್ರಿ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಇದು ತರ್ಡ್ ಟೈಮೋ ಫೋರ್ತ್ ಟೈಮೋ ಹೋಗ್ತಾ ಇರೋದು. ಇಲ್ಲಿ ಯಾವಾಗಲೂ ದೇವಸ್ಥಾನ ಅಂದರೆ ಶುಕ್ರವಾರ ಮಂಗಳವಾರ ಸ್ವಲ್ಪ ಜಾಸ್ತಿ ಟೈಮ್ ಓಪನ್ ಇರುತ್ತೆ. ಬಾಕಿ ಟೈಮಲ್ಲಿ ಹತ್ತುವರೆ ಹನ್ನೊಂದು ಗಂಟೆ ಒಳಗೆ ಕ್ಲೋಸ್ ಮಾಡಿಬಿಡ್ತಾರಂತೆ. ಸಂಜೆ ಕೂಡ ಒಂದು ಐದರಿಂದ ಆರು ಗಂಟೆ ಹೀಗೆ. ಯಾಕಂದರೆ ಅಲ್ಲಿ ಒಂಥರ ಜನನಿಬಿಡ ಅದು ಪ್ರದೇಶ ಅದು. ಅಂದರೆ ಅಲ್ಲಿ ಎಲ್ಲೂ ಏನೂ ದೇವಸ್ಥಾನ ಇರೋ ಜಾಗದಲ್ಲಿ ಮನೆಗಳು ಆ ಥರ ಏನೂ ಇಲ್ಲ. ಸ್ವಲ್ಪ ದೂರದಲ್ಲಿ ಮನೆಗಳಿದ್ದಾವೆ, ಅಲ್ಲೊಂದು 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 ಮನೆಗಳಿದ್ದಾವೆ ಅಷ್ಟೇ. ಇವಾಗ ನಾವು ಹೋಗೋ ಟೈಮಲ್ಲಿ ಶುಕ್ರವಾರ ಮತ್ತು ಮಂಗಳವಾರ ಒಂಥರ ಜಾತ್ರೆ ಥರ ನಡೀತಾ ಇತ್ತು. ಹತ್ತತ್ರ ನಾವು ಹೋಗಿದ್ದು ಯಾವಾಗಂದರೆ ಇದ್ರ ಟೈಮಲ್ಲೇ, ಏನದು ನವರಾತ್ರಿ ಟೈಮಲ್ಲೇ ಹೋಗಿದ್ದು ನಾವು. ನೈ ನವರಾತ್ರಿ ಏನೋ ಹತ್ತತ್ರ ಇತ್ತು ಆವಾಗ ಹೋಗಿದ್ದು. ಆ ಟೈಮಲ್ಲಿ ಇತ್ತು ನೋಡಿ. ಅಂಗಡಿಗಳೆಲ್ಲ ಅಂಗಡಿ ಕಟ್ಟುಗಳಿದೆ. ಪಾರ್ಕಿಂಗಿಗೆ ಸ್ವಲ್ಪ ಆ ಟೈಮಲ್ಲಿ ಎಷ್ಟು ಜನ ಇರ್ತಾರೋ ಏನೋ ಗೊತ್ತಿಲ್ಲ. ಇವಾಗಂತೂ ಪಾರ್ಕಿಂಗಿಗೆಲ್ಲ ನಮಗೇನೋ ತೊಂದರೆ ಆಗಲಿಲ್ಲ. ಯಾಕಂದರೆ ಅಂಗಡಿಗಳು ಅಲ್ಲೇ ಇದ್ದಾವೆ ಅಂದರೆ ಅಥವಾ ಪಾರ್ಕಿಂಗೆಲ್ಲ ಕೆಳಗಡೆನೇ ಇರುತ್ತೋ ಏನೋ ಗೊತ್ತಿಲ್ಲ. ಆದರೆ ಅಂಗಡಿಗಳು ಯಾವುದೂ ಓಪನ್ ಆಗಿರಲಿಲ್ಲ, ಒಂದು ಎರಡು ಅಂಗಡಿ ಮಾತ್ರ ಓಪನ್ ಆಗಿತ್ತು. ಮತ್ತು ನಾವು ಹೋದಾಗ ಮಂಗಳವಾರ ಶುಕ್ರವಾರನೂ ಆಗಿರಲಿಲ್ಲ. ನಾವು ಹೋದಾಗ ಬುಧವಾರನೋ ಗುರುವಾರನೋ, ಬುಧವಾರ ಆಗಿತ್ತು ನಾವು ಹೋದಾಗ. ನಾವು ಹೋಗಬೇಕಿದ್ರೆ ಇಲ್ಲಿ ಮೆಟ್ಲುಗಳಿತ್ತು. ನಾವು ಬರದೇ ಈಗ ಹತ್ತತ್ರ ನಮ್ಮದು ಹೊಸ ಕಾರ್ ತೊಗೊಂಡಿದ್ವಲ್ಲ ಬಲೇನೋ, ಆ ಟೈಮಲ್ಲಿ ಕಾರ್ ಪೂಜೆ ಮಾಡಿಸೋದಕ್ಕೆ ಅಂತ ಇಲ್ಲಿ ತಂದಿದ್ವಿ ನಾವು. ನಾನು ಹಿಂಗೆ ಹರಕೆ ಮಾಡ್ಕೊಂಡಿದ್ದೆ. ನಾನು ಹಾಗೆ ನನಗೆ ಯಾವ ಆ ದೇವರು ಈ ದೇವರು ಅಂತಲ್ಲ, ನಾನು ಯಾವತ್ತಾದರೂ ಯಾವ್ದಾದ್ರು ದೇವ್ರಿಗೆ ಹೋದಾಗ ನಂಗೆ ಮಿಗೊಳ್ಳೋದಾದರೆ ಬಂದು ಹರಕೆ ತೀರಿಸ್ತೀನಿ ಅನ್ನೋ ಥರ. ಅಂದರೆ ನಾನು ಕಾರ್ ತೊಗೊಂಡ್ರೆ ಇಲ್ಲಿ ಪೂಜೆ ಮಾಡಿಸ್ತೀನಿ ಅಂತ. ಅವಾಗ ಏನಾಯಿತು ಅಂದರೆ ಭಟ್ರು ಯಾರೂ ಇರಲಿಲ್ಲ, ನಾವು ಬಂದಿದ್ದು ಲೇಟ್ ಆಗಿಬಿಟ್ಟಿತ್ತು.
ದೀಪ ಹತ್ತೋದು ಕಷ್ಟ ಆಗುತ್ತೆ.
ಆಮೇಲೆ ಹಾಗೆ ದೇವ್ರ ಹತ್ರ ಅಲ್ಲಿ ಹೊರಗಡೆ ಹೂ ಬಿಟ್ಟಿರ್ತಾರಲ್ವ, ಅದೇ ಅರಿಶಿನ ಕುಂಕುಮ ಎಲ್ಲ ತಂದುಬಿಟ್ಟು ಕಾರಿಗೆ ಹಚ್ಚಿ ನಾವೇ ಒಂಥರ ಪೂಜೆ ಮಾಡಿಕೊಂಡು ಹೋದ್ವಿ. ನೋಡಿ ಯಾವ ಥರ ಇದೆ ಅಂತ ಹೇಳಿ. ಇವಾಗ ಇದನ್ನು ಸ್ಲೋಪ್ ಮಾಡಿದ್ದಾರೆ. ಇದಕ್ಕೆ ಮೆಟ್ಲು ಮಾಡ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದರೆ ಸ್ವಲ್ಪ ಓಡಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಗುಡ್ಡದ ಮೇಲೆ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನನಗಂತೂ ಭಾಳ ಖುಷಿ ಆಯಿತು.
ವಾಪಸ್ ಹೋಗ್ತಾ ಇದ್ರ ಜನ, ಹಾಗಾಗಿ ಜನ ಕ್ಲೋಸ್ ಆಗಿದೆಯೇನೋ ಅನ್ಕೊಂಡಿದ್ದೆ. ಇಲ್ಲ, ಪೂಜೆ ನಡೀತಾ ಇದೆ, ಜನನೂ ಇದ್ದಾರೆ. ಶುಕ್ರವಾರ ಮಂಗಳವಾರ ಜೋರಿರುತ್ತೆ, ಇವತ್ತು ಬುಧವಾರ, ಹಾಗಾಗಿ ಇಲ್ಲ. ದಾಸೋಹ ಕೂಡ ಇರುತ್ತೆ. ಹಾಗೆ ಹೋಗೋದಾ?
ಅದೇ ದೇವಸ್ಥಾನ ಎಂಟ್ರಿ.
ಹೌದಾ?
ದೇವಸ್ಥಾನನೇ ಬದಲಾಯಿಸಿದ್ದಾರೆ ಆ ಥರ ಅಂದ್ಕೊಂಡಿದ್ದೆ. ಇಲ್ಲ, ಹೊರಗಡೆ ಈ ಥರ ಕಲ್ಲಿನ ಇದನ್ನು ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. ನಮ್ಮನೆಯವರು ಸ್ವಲ್ಪ ವೀಡಿಯೋ ಮಾಡಿ ಅಂತ ನಾನೇ ಕೊಟ್ಟೆ, ಯಾಕಂದರೆ ವೀಡಿಯೋದಲ್ಲಿ ಪೂರ್ತಿ ನಮ್ಮನೆಯವರೇ ಕಾಣ್ತಾಯಿದ್ರು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಎಷ್ಟು ದಿನ ಆಗಿದೆಯೋ ನನಗೂ ಗೊತ್ತಿಲ್ಲ. ನಾನು ತುಂಬ ಜನರ ಸ್ಟೇಟಸ್ ಗೀಟಸ್ ಎಲ್ಲ ನೋಡ್ತಾ ಇದ್ದೆ ಅಲ್ಲ, ಆವಾಗ ನಾನು ಬರಬೇಕು ಅಂತ ಅನಿಸಿತ್ತು. ಆದರೆ ನಮ್ಮನೆಯವ್ರು ಇವತ್ತು ದಿಢೀರ್ ಅಂತ ನಾನು ಅಂದ್ಕೊಂಡಿದ್ದನ್ನು ಅವರು ಒಂಥರ ಆಗೋ ಥರ ಮಾಡಿದ್ರು ಅಷ್ಟೇ. ಸುತ್ತಮುತ್ತ ಈ ಥರ ಗುಡ್ಡ ಬೆಟ್ಟ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಹೆಂಗಂದರೆ ಚಂದ್ರಗುತ್ತಿ ದೇವಸ್ಥಾನ ಇದೆಯಂತಲ್ಲ ಆ ಥರ ಇದೆ. ನಮ್ಮೂರಿಂದ ಅಷ್ಟು ಹತ್ತಿರ ಆದರೂ ನಾನು ಯಾವತ್ತೂ ಚಂದ್ರಗುತ್ತಿ ದೇವಸ್ಥಾನಕ್ಕೇ ಹೋಗಿಲ್ಲ. ನಾನು ವೀಡಿಯೋ ಮಾಡಬಹುದೋ ಇಲ್ವೋ ಅನ್ನೋದು ಗೊತ್ತಿಲ್ಲದೆ ನಾನು ಫಸ್ಟು ವೀಡಿಯೋನ ಮಾಡಲಿಲ್ಲ. ಆದರೆ ನಿಮಗೆ ದೇವ್ರನ್ನ ತೋರಿಸ್ತೀನಿ. ಆಮೇಲೆ ಅಲ್ಲಿ ವೀಡಿಯೋ ಫೋಟೋ ಎಲ್ಲ ತೆಗಿತಾಯಿದ್ರು. ಆಮೇಲೆ ನಾನು ಕೂಡ ಧೈರ್ಯವಾಗಿಯೇ ಮಾಡಿಕೊಂಡೆ. ನಾವು ಕುಂಕುಮಾರ್ಚನೆ ಮತ್ತು ಇದನ್ನೆಲ್ಲ ತೊಗೊಂಡ್ವಿ. ನಾವು ಕಾಲಿಡ್ತಿದ್ದಂಗೆ ದೇವ್ರ ಪ್ರಸಾದ ಕೂಡ ಆಯಿತು. ನನಗಂತೂ ಭಾಳ ಖುಷಿ ಆಯಿತು. ದೇವರು ಮಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನಮ್ಮಿಬ್ಬರಿಗೂ ಭಾಳ ಅಂದರೆ ಭಾಳ ಖುಷಿ ಆಯಿತು ಇಲ್ಲಿಗೆ ಬಂದು. ಪೂಜೆನೂ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಚೆನ್ನಾಗಿದೆ ನೋಡಿ, ಕಲ್ಲಿನ ಮಧ್ಯ ಇದೆ ದೇವರು, ಒಂಥರ ಗುಹೆ ಥರ ಇದೆ ಒಳಗಡೆ ಎಲ್ಲ. ದೇವರು ಸುತ್ತರಿಯೋಕ್ಕೆಲ್ಲ ಏನೂ ಇಲ್ಲ, ಹೊರಗಡೆಯಿಂದನೂ ಸುತ್ತರಿಯೋಕ್ಕೆ ಬರೋದಿಲ್ಲ. ಹಾಗೆ ನಾವು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಹೊರಟ್ವಿ. ನೋಡಿ ದೇವರು ಪ್ರಸಾದ ಕೂಡ ಕೊಟ್ಟಿದ್ದಾರೆ. ನಮ್ಮದು ಹೊಸ ಕಾರಿಗೆ ಇಡೋದಕ್ಕಾಗುತ್ತೆ ಅಲ್ವಾ. ನಾವು ನಿರೀಕ್ಷೆನೂ ಮಾಡಿರಲಿಲ್ಲ ಇಲ್ಲಿಗೆ ಬರ್ತೀವಿ ಅಂತ, ಒಂಥರ ಅನಿರೀಕ್ಷಿತ ಅಂತಾರಲ್ವ ಆ ಥರ ಆಯಿತು. ಸುತ್ತಮುತ್ತ ನಿಮಗೆ ಎಂಥ ಚೆನ್ನಾಗಿರೋ ಪ್ರಕೃತಿ ಅಂದರೆ ನಮ್ಮ ಕ್ಯಾಮ್ರಾ ಇಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಆದರೆ ಹತ್ತಿರ ಎಲ್ಲರೂ ಇದ್ದರೆ ಖಂಡಿತ ಬನ್ನಿ, ತುಂಬಾ ಚೆನ್ನಾಗಿದೆ. ಹಾಗೆ ನಾವು ಹೊರಟ್ವಿ. ಆಮೇಲೆ ಇಲ್ಲಿ ಶುಂಠಿ ಬೆಳೀತಾರಲ್ವ, ಶುಂಠಿಗೇನೋ ರೋಗ ಬರೆದಿದ್ರೆ ಅಂತ ಎಲ್ಲ ಶುಂಠಿನೇ ಕಿತ್ಕೊಬಂದು ಕೊಡೋದು ಆ ಥರ ಎಲ್ಲ ಮಾಡ್ತಾರೆ. ನಾವು ಒಂದು ಸಲ ಬಂದಾಗ ದೊಡ್ಡದೊಂದು ಪಾತ್ರೆ ಇಟ್ಟಿದ್ರು, ಅಂದರೆ ಮಡ್ಲಕ್ಕಿ ಹಾಕೋದಕ್ಕೆ ಅಂತ. ಅದು ಊಹೆನೂ ಮಾಡೋಕ್ಕಾಗಲ್ಲ, ಅಷ್ಟು ದೊಡ್ಡ ಪಾತ್ರೆ ತುಂಬ ಅಕ್ಕಿ ತುಂಬಿದ್ರು ಗೊತ್ತಾ. ನಾವು ಫಸ್ಟ್ ಟೈಮು ಇಲ್ಲಿಗೆ ಬಂದಾಗ ನವರಾತ್ರಿ ಟೈಮಲ್ಲಿ ಬಂದಿದ್ವಿ, ಆವಾಗ ನೋಡಿದ್ವಿ ನಾವೂ. ನನಗೆ ಏನಂದರೆ ಮುಂಚೆ ಈ ದೇವಸ್ಥಾನ ಹೆಂಗಿತ್ತು ಅನ್ನೋದೇ ಮರ್ತೋಗ್ಬಿಟ್ಟಿದೆ. ಯಾಕಂದರೆ ಬರ್ದೇನೂ ನಾನು ತುಂಬ ದಿನ ಆಗೋಗಿತ್ತು. ಮತ್ತು ಇವಾಗ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರಾದರೂ ಹತ್ತಿರ ಇದ್ದರೆ ಒಂದು ಸಲ ಬನ್ನಿ. ನಾನು ಇದೇ ಥರ ಕಾರ್ಗಡಿ ದೇವಸ್ಥಾನದ್ದು ಕಾರಣಗಿರಿ ಅಂತ ಹೇಳ್ತಾರೆ, ಊರೆಸರು ಕಾರ ಕಾರ್ಗಡಿ, ದೇವಸ್ಥಾನಕ್ಕೆ ಕಾರಣಗಿರಿ ದೇವಸ್ಥಾನ ಅಂತಲೇ ಹೇಳ್ತಾರೆ. ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದಕ್ಕೆ ನನಗೆ ಒಂದು ಸಲ ಹೋದಾಗ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ನನಗೂ ಕೂಡ ಖುಷಿ ಆಗಿತ್ತು. ಅಂದರೆ ನಾನು ಕೂಡ ಎಷ್ಟೋ ದೇವಸ್ಥಾನಗಳು ಯಾರೋ ಹೇಳಿದ್ದು ಅಥವಾ ಎಲ್ಲೋ ನೋಡಿದ್ದು, ಯೂಟ್ಯೂಬಲ್ಲಿ ನೋಡಿದ್ದು, ಆ ಥರ ನಾನು ಕೂಡ ವಿಸಿಟ್ ಮಾಡಿದ್ದೀನಿ. ಏನೋ ನಮ್ಮ ನಂಬಿಕೆ ಅಷ್ಟೇ, ದೇವ್ರು ನಮಗೂ ಕೂಡ ಒಳ್ಳೇದು ಮಾಡಲಿ ಅನ್ನೋದಷ್ಟೇ.
ನಾನು ಹೋದಲ್ಲೆಲ್ಲ ನಿಮಗೂ ಕೂಡ ತೋರಿಸ್ತೀನಿ. ಇರುತ್ತೆ ಅಲ್ವಾ ಕೆಲವೊಬ್ಬರಿಗೆ ಮನೆ ದೇವರು ಬೇರೆ, ಇಷ್ಟ ದೇವರು ಬೇರೆ, ಆ ಥರ ಇರುತ್ತೆ. ಆದರೆ ಮನೆ ದೇವ್ರನ್ನೇ ಫಸ್ಟು ನೆನೆದ್ಬಿಟ್ಟು ಆಮೇಲೆ ಇಷ್ಟ ದೇವ್ರನ್ನ ನೆನಿಬೇಕು ಅನ್ನೋ ಒಂದು ಪ್ರತೀತಿ ಇದೆ. ಹಾಗೆ ನಾವು ಹೊಸನಗರಕ್ಕೆ ಬಂದ್ವಿ. ಹೊಸನಗರ ತುಂಬ ಬದಲಾವಣೆ ಆಗಿಬಿಟ್ಟಿದೆ. ಹತ್ತತ್ರ ನಾವು ಬರದೆ ಏಳೆಂಟು ತಿಂಗಳಾಗಿತ್ತು ಅನಿಸುತ್ತೆ ಹೊಸನಗರ ಬರದೆ. ನಮ್ಮ ಮನೆಯವ್ರು ಬರ್ತಿರ್ತಾರೆ, ಆದರೆ ನಾನು ಬರದೆ ತುಂಬ ದಿನ ಆಗಿತ್ತು. ನಾನು ಅದೇ ಅನ್ಕೊತಾ ಇದ್ದೆ, ಆ ಮನೆ ಇರಲಿಲ್ಲ ರೀ, ಈ ಮನೆ ಇರಲಿಲ್ಲ ಅಂತ ಹೇಳ್ತಾ ಇದ್ದೆ. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು, ಇವಾಗೆಲ್ಲ ಮನೆ ಕಟ್ಟೋದು, ಎಲ್ಲ ಹಳೆ ಮನೆಗಳು ತೆಗೆದು ಹೊಸ ಮನೆಗಳನ್ನ ಕಟ್ತಾ ಇದ್ದಾರೆ ಅಂತ. ಇದು ರಾಮಚಂದ್ರಪುರ ರೋಡಲ್ಲೇ ಇರೋ ದೇವಸ್ಥಾನ ಇದು. ತುಂಬ ಜನರಿಗೆ ಗೊತ್ತಿಲ್ಲದೆ ಇದ್ದರೆ, ನನ್ನ ಹಳೆಯ ಸಬ್ಸ್ಕ್ರೈಬರ್ಸಿಗಾದರೆ ಗೊತ್ತಿರುತ್ತೆ. ಆವಾಗ ನಾವು ಎರಡು ತಿಂಗಳು ಮೂರು ತಿಂಗಳಿಗೆ ಒಂದು ಸಲ ನಾನು ಈ ಕಾರ್ಗಡಿ ದೇವಸ್ಥಾನಕ್ಕೆ ಬಂದೇ ಬರ್ತಿದ್ದೆ. ಇವಾಗಲೇ ಬರದೆ ತುಂಬ ದಿನ ಆಗಿತ್ತು. ನಾನು ಅಂದ್ಕೊಂಡಿದ್ದೆ ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ, ಆದರೆ ಹೋಗೋಕ್ಕಾಗಿರಲಿಲ್ಲ. ಅಂತೂ ಇವತ್ತು ಹರಕೆ ತೀರಿಸೋ ಕಾಲ ಬಂತು, ಖುಷಿ ಆಯಿತು. ಹಾಗೆಯೇ ನಾವು ಅಲ್ಲಿ ಅಮ್ಮನಘಟ್ಟ ದೇವಸ್ಥಾನದಲ್ಲಿ ಒಂದು ಫೋಟೋ ತೆಕ್ಕೊಂಡ್ಲಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಅದೇ ಅಂತ ಇದ್ದೆ, ಒಂದು ಫೋಟೋ ತೆಕ್ಕೊಂಡ್ಲಿಲ್ಲಲ್ಲ ರೀ ಅಂತ ಅಂದೆ. ನಮ್ಮಿಬ್ರಿಗೂ ಫೋಟೋದ ಹುಚ್ಚ ಆ ಥರ ಏನೂ ಇಲ್ಲ. ನಾನು ವೀಡಿಯೋ ಮಾಡೋದಕ್ಕೆ ವೀಡಿಯೋ ಮಾಡ್ತೀನಿ ಅಷ್ಟು ಬಿಟ್ಟರೆ ನಾನು ಎಲ್ಲರೂ ಹೋದರೂ ತುಂಬ ಕಮ್ಮಿ ಫೋಟೋ ಗೀಟ ಇದೆಲ್ಲ ತಕ್ಕೊಳ್ಳೋದು. ನೋಡಿ, ಮೇಯ್ನ್ ರೋಡ್ ಪಕ್ಕನೇ ಇದೆ.
ಕೊಲ್ಲೂರಿಗೆ ಹೋಗೋದಾ?
ಕುಂದಾಪುರ.
ಹಾಂ.
ಇದು ನನ್ನ ಇಷ್ಟ ದೇವರು ಇದು. ನಾನು ತುಂಬ ಹರಕೆಗಳನ್ನ ಇಲ್ಲಿ ತೀರಿಸಿದ್ದೀನಿ. ನನಗೆ ನಮ್ಮ ಮನೆಯವ್ರಿಗೆ ಇದು ದೇವಸ್ಥಾನ ತುಂಬ ಒಂಥರ ಮೆಮೊರಿ ಇರೋಂಥ ದೇವಸ್ಥಾನ. ನಮಗೆಲ್ಲಿಗಾದ್ರೂ ಹೋಗಬೇಕು ಅನ್ಸಿದ್ರೆ ನಾವು ಇಲ್ಲಿಗೆ ಹೆಚ್ಚಾಗಿ ಬರ್ತೀವಿ. ಇಲ್ಲ ಧರ್ಮಸ್ಥಳ, ಅದೆಲ್ಲ ನನ್ನ ನನ್ನ ಇಷ್ಟ ದೇವರುಗಳು. ಹಾಗೆ ಅಲ್ಲಿ ಸೂರ್ಯ ದೇವಸ್ಥಾನ ಕೂಡ ನನಗಿಲ್ಲಿ ಬಂದರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಹಾಗೆಯೇ ನನ್ನ ಹರಕೆ ಕೂಡ ತೀರಿಸ್ದೆ. ಹಾಗೆ ಇಲ್ಲಿ ಊಟ ಕೂಡ ಇರುತ್ತೆ. ಇವತ್ತು ಅನ್ನ ರಸಮ್ ಇತ್ತು, ಹಾಗೆಯೇ ಬದನೆಕಾಯಿ ಪಲ್ಯ, ಕೋಸಂಬರಿ, ಉಪ್ಪಿನಕಾಯಿ, ಉಪ್ಪು, ಪಾಯಸ, ಮಜ್ಜಿಗೆ ಇತ್ತು. ಇವತ್ತು ತುಂಬ ಸ್ಪೆಷಲ್ ಆಗಿರೋ ಪಾಯಸ ಇತ್ತು ಗೊತ್ತಾ. ಯಾವಾಗಲೂ ಕಡಲೆಬೇಳೆದಿರುತ್ತೆ, ಇಲ್ಲ ಗೋಧಿ ನುಚ್ಚಿಂದು ಪಾಯಸ ಇರುತ್ತೆ. ಆದರೆ ಈ ಸಲ ಪೆಟ್ಲಕಾಯಿ ಪಾಯಸ ಇತ್ತು, ಮತ್ತು ಬದನೆಕಾಯಿ ಪಲ್ಯನೂ ಅಷ್ಟೇ ನನಗೆ ಭಾಳ ಇಷ್ಟ ಆಯಿತು. ನಾನು ಎರಡನೇ ಸಲನೂ ಹೋಗಿ ಸ್ವಲ್ಪ ಬದನೆಕಾಯಿ ಪಲ್ಯನ ಹಾಕ್ಸ್ಕೊಂಡು ಬಂದೆ. ನಾನು ಅಂದ್ಕೊಂಡೆ ಯಾಕೆ ನಾನು ಈ ಥರ ಬರೀ ಜಸ್ಟ್ ಒಗ್ಗರಣೆ ಪಲ್ಯ ಮಾಡಿದರು ಅಷ್ಟೇ, ತುಂಬ ಚೆನ್ನಾಗಿತ್ತು. ಏನೋಪ್ಪ ಆ ದೇವಸ್ಥಾನದಲ್ಲಿ ಸಿಗೋ ಪ್ರಸಾದ ಇದೆಯಲ್ಲ, ಅದ್ರ ಮುಂದೆ ಯಾವುದೂ ಇಲ್ಲ ಅಂತ ನಾನಂತೂ ಪ್ರತೀ ಸಲ ಹೇಳ್ತಿರ್ತೀನಿ. ಹಾಗೆಯೇ ನಾವೀಗ ಊಟ ಅಲ್ಲಿ ಪ್ರಸಾದ ಊಟ ಮಾಡಿದ್ವಿ ಅಂದಮೇಲೆ ಅಲ್ಲಿ ದುಡ್ಡು ಹಾಕಬೇಕಲ್ವ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ನಿಮ್ಮ ಕೈಲಾದಷ್ಟು ದುಡ್ಡನ್ನು ಅಲ್ಲಿ ಹಾಕಿ ಬನ್ನಿ. ಊಟದ ಹತ್ರನೂ ಕೂಡ ಒಂದು ಡಬ್ಬನ ಇಟ್ಟಿರ್ತಾರೆ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು, ಅಷ್ಟು ಇಷ್ಟು ಅಂತ ಅಲ್ಲ. ನಾನು ಪ್ರತಿ ಸಲ ಇದನ್ನು ಹೇಳ್ತೀನಿ. ನಾವು ಕೂಡ ಮುಂಚೆ ಹಾಕ್ತಿರ್ಲಿಲ್ಲ, ಆವಾಗ ನಮ್ಮ ಹತ್ರ ಅಷ್ಟು ದುಡ್ಡು ಕೂಡ ಇರ್ತಿರಲಿಲ್ಲ, ಆವಾಗ ಹಾಕ್ತಿರ್ಲಿಲ್ಲ. ಇವಾಗ ದೇವರು ನಮಗೆ ಹಾಕೋ ಮನಸ್ಸು ಕೊಟ್ಟಿದ್ದಾನೆ, ದುಡ್ಡು ಹಾಕಷ್ಟು ದುಡ್ಡು ಕೊಟ್ಟಿದ್ದಾನೆ. ಹಾಗಾಗಿ ನಾವು ಎಲ್ಲೇ ಊಟ ಮಾಡಿದ್ರೂ ನಾನು ನಮ್ಮ ಯಜಮಾನ್ರು, ನಾನು ಹೋಗಿ ಊಟ ಮಾಡಿ ಬಂದರೂ ನಾನು ಹಾಕಿ ಬರ್ತೀನಿ, ನಮ್ಮ ಮನೆಯವರು ನಾನು ಹೋದಾಗ ನಮ್ಮ ಮನೆಯವರು ಹಾಕ್ತಾರೆ. ಅದೊಂದು ಪದ್ಧತಿ ನಾವು ಮಾಡ್ಕೊಂಡಿದ್ದೀವಿ. ಯಾರಿಗಾರು ಗೊತ್ತಿರಲ್ವಲ್ಲ ಅವರಿಗೆ ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ ಅವರು ಅದನ್ನು ದಾಸೋಹಕ್ಕೆ ಅಂತಲೇ ದುಡ್ಡನ್ನು ಉಪಯೋಗಿಸ್ತಾರೆ. ಹಾಗಾಗಿ ನಿಮಗೆ ಅನ್ನ ಹಾಕಿರೋ ಪುಣ್ಯ ಸಿಗುತ್ತೆ ಅಷ್ಟೇ. ಏನು ಕೊಟ್ರು ಜನ ಇನ್ನೂ ಬೇಕು ಇನ್ನೂ ಬೇಕು ಅಂತಾರೆ. ಊಟ ಒಂದೇ ಅನ್ಸುತ್ತೆ, ಹೊಟ್ಟೆ ತುಂಬಿದ ಮೇಲೆ ಸಾಕು ಅಂತ ಹೇಳೋದು. ಹಾಗಾಗಿ ಎಲ್ಲೋ ದಾಸೋಹಗಳಲ್ಲಿ ನಿಮಗೆ ಕೈಲಿ ಎಷ್ಟಾಗುತ್ತೋ ಅಷ್ಟು ದುಡ್ಡನ್ನು ಹಾಕಿ. ಹಾಗೆ ಹೊಸನಗರನೂ ಬಂದ್ವಿ. ಹೊಸನಗರ ಬಂದಮೇಲೆ ಮಳೆ ನೋಡ್ದಿದ್ರೆ ಹೇಗೆ ಅಲ್ವಾ, ಎಲ್ಲೂ ಮಳೆ ಸಿಕ್ಕಿಲ್ಲ ನಮಗೆ. ಹೊಸನಗರದಲ್ಲಿ ಮಾತ್ರ ಚೆನ್ನಾಗಿ ಮಳೆ ಹೊಯ್ತಾ ಇತ್ತು. ನಾವು ಯಾವಾಗಲೂ ನಾನು ನಮ್ಮ ಯಜಮಾನರು ಹೇಳ್ತಾ ಇದ್ವಿ ಹಳೆಯ ವ್ಲಾಗ್ಗಳಲ್ಲಿ, ಹೊಸನಗರದ ಮಳೆ ಅಂದರೆ ಹಾಗೆ ಅಂತ ಹೇಳಿ. ನಾವು ಮೊನ್ನೆ ಮೊನ್ನೆನೂ ನಾನು ನಮ್ಮ ಮನೆಯವರು ಹೇಳ್ತಾ ಇದ್ವಿ, ಅಷ್ಟು ಜೋರು ಮಳೆ ಇರುತ್ತೆ ಮತ್ತು ಧಾರಾಕಾರವಾಗಿ ಮಳೆ ಬರ್ತಾನೇ ಇರುತ್ತೆ. ಹಾಗೆ ನಮ್ಮ ಮನೆಯವ್ರು ಹೋಗಿ ಸೋಡಾ ಕುಡ್ಕೊಂಡು ಬಂದರು. ನನಗೆ ಬೇಡ ಅಂದೆ, ನನಗೊಂದು ಸ್ವಲ್ಪ ಕೊಟ್ಟಿದ್ದಾರೆ, ನನಗೆ ಪಾನ್ ಮಾತ್ರ ಕೊಡಿಸಿ ಅಂದೆ. ಊಟ ಆಗಿತ್ತಲ್ವ ಹಾಗಾಗಿ. ಆದರೆ ಪಾನ್ ಇದು ಅಷ್ಟು ಚೆನ್ನಾಗಿರಲಿಲ್ಲ, ಆ ಎಲೆಯಲ್ಲಿ ಪಾನ್ ಮಾಡಿದ್ರೆ ಚೆನ್ನಾಗಿರಲ್ಲ. ಹಾಗೆ ಈಗ ನಮ್ಮನೆ ಕಡೆ ಹೊರಟ್ವಿ. ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ.